ಮಕ್ಕಳು ಸ್ವರ್ಗದಿಂದ ಬಂದ ಹೂಗಳಿದ್ದಂತೆ. ಹಳ್ಳಿಗಾಡಿನ ಮಕ್ಕಳಲ್ಲಿ ವಿವಿಧ ಕಲೆಗಳನ್ನು ಹೊರತರುವುದು ಕೇವಲ ಸರ್ಕಾರ ಮತ್ತು ಇಲಾಖೆ ಮಾಡಿದರೆ ಸಾಲದು. ಮಕ್ಕಳಲ್ಲಿ ಹುದುಗಿರುವ ಪ್ರತಿಭೆಗಳನ್ನು ಹೊರಹಾಕಲು ಇಂಥ ಸಂಸ್ಥೆಗಳು ಮುಂದೆ ಬರಲಿ ಎಂದು ರಾಷ್ಟ್ರೀಯ ಶಿಕ್ಷಕರ ಫೆಡರೇಷನ್ ಕಾರ್ಯಾಧ್ಯಕ್ಷ ಬಸವರಾಜ್ ಗುರಿಕಾರ್ ಕರೆ ನೀಡಿದರು. ಅವರು ಧಾರವಾಡದ ರಂಗಾಯಣದಲ್ಲಿ ಚೇತನಾ ಫೌಂಡೇಶನ್ ಕರ್ನಾಟಕ ವತಿಯಿಂದ ಆಯೋಜಿಸಿದ್ದ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಹಿರಿಯ ಕವಿಗಳಿಂದ ಮಕ್ಕಳಿಗಾಗಿ ಮುಕ್ತ ಕವಿಗೋಷ್ಠಿ, ಶಿಕ್ಷಣ, ಸಾಹಿತ್ಯ, ಸಾಂಸ್ಕೃತಿಕ ಕ್ಷೇತ್ರದ ಪ್ರತಿಭಾವಂತ ಮಕ್ಕಳಿಗೆ ಪ್ರಶಸ್ತಿ ಪ್ರದಾನ, ಉತ್ತಮ ಶಾಲೆ, ವಿಶ್ವ ಮಾನವ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ದೀಪ ಬೆಳಗಿಸಿ ಉದ್ಘಾಟಿಸಿ ಗ್ರಾಮ ಮಟ್ಟದಲ್ಲಿ ಇರುವ ಪ್ರತಿಭೆಗಳನ್ನು ಹೊರತರಲು ನಾನು ಸಂಪೂರ್ಣ ಬೆಂಬಲ ನೀಡುವುದಾಗಿ ತಿಳಿಸಿದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಚೇತನ ಫೌಂಡೇಶನ್ ಅಧ್ಯಕ್ಷರಾದಂಥ ಚಂದ್ರಶೇಖರ್ ಮಾಡಲಗೇರಿಯವರು, ಚಿಣ್ಣರ ಚಿಲಿಪಿಲಿ ಇದೊಂದು ವಿನೂತನ ಕಾರ್ಯಕ್ರಮ. ಮಕ್ಕಳಲ್ಲಿ ಹುದುಗಿರುವ ಪಠ್ಯೇತರ ಚಟುವಟಿಕೆಗಳಿಗೆ ಪ್ರೋತ್ಸಾಹ ನೀಡುವುದು ಜೊತೆಗೆ ಈ ನಾಡಿನ ಎರಡು ಪ್ರಮುಖ ಶಾಲೆಗಳು ಶ್ರೀ ನಾಗಲಿಂಗೇಶ್ವರ ಹಿರಿಯ ಪ್ರಾಥಮಿಕ ಶಾಲೆ ಮಲಘಾನ, ಬೆಂಗಳೂರಿನ ದಕ್ಷಿಣ ವಲಯದ ಚೋಳನಾಯಕನಹಳ್ಳಿ ಕ್ಲಸ್ಟರ್ ವ್ಯಾಪ್ತಿಯ ಗ್ರಾಮೀಣ ಪ್ರದೇಶದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಲಕ್ಷ್ಮೀಪುರ ಗುರುತಿಸಿ ಸತ್ಕರಿಸಲಾಗುತ್ತಿದೆ ಎಂದರು. ಅಧ್ಯಕ್ಷತೆ ವಹಿಸಿದ್ದ ಬೆಳಗಾವಿಯ ಸಾಹಿತಿ ತೆರಿಗೆ ಅಧಿಕಾರಿ ಸುರೇಶ್ ಕೋರ್ಕೊಪ್ಪ ಮಾತನಾಡಿ, ಮಣ್ಣಿನ ಮುದ್ದೆಯಂತಿರುವ ಮಕ್ಕಳಿಗೆ ಒಳ್ಳೆ ಸಂಸ್ಕಾರವನ್ನ ನೀಡಬೇಕು. ಮಕ್ಕಳು ದೇವರಿಗೆ ಸಮಾನ. ಶಿಕ್ಷಣ ವ್ಯವಸ್ಥೆ ತುಂಬಾ ಸುಧಾರಣೆಯಾಗಿದೆ. ಒಳ್ಳೆ ಕೆಲಸ ಮಾಡಿದರೆ ಇಲಾಖೆ ಗುರುತಿಸದಿದ್ದರೂ ಸಮಾಜ ಗುರುತಿಸಲಿದೆ. ಇದಕ್ಕೆ ತಾಜಾ ಉದಾಹರಣೆ ಬೆಂಗಳೂರಿನ ಲಕ್ಷ್ಮೀಪುರದ ಕಿರಿಯ ಪ್ರಾಥಮಿಕ ಶಾಲೆ ಮತ್ತು ಮಲಘಾಣದ ಶ್ರೀ ನಾಗಲಿಂಗೇಶ್ವರ ಹಿರಿಯ ಪ್ರಾಥಮಿಕ ಶಾಲೆ ಎಂದರು. ಶಿಕ್ಷಕ ಎಲ್ಐ ಲಕ್ಕಮ್ಮನವರ್, ನಿವೃತ್ತ ಶಿಕ್ಷಕ ಮಲ್ಲಿಕಾರ್ಜುನ್ ಚರಂತಿಮಠ್, ಪೀರ್ ಸಾಬ್ ನದಾಫ್, ಪ್ರಕಾಶ್ ಗುಡ್ಮನಿ, ಜ್ಯೋತಿ ಗೌರಿಮಠ್ ಮುಂತಾದವರು ಮಾತನಾಡಿದರು. ಧಾರವಾಡದ ಬಿಆರ್ಸಿಯ ಸಮನ್ವಯ ಅಧಿಕಾರಿಯಾದ ಮಂಜುನಾಥ್ ಅಡ್ವೇರ್, ಮಂಜುಳಾ ಜ್ಯೋತಿ, ಎಂಎಸ್ ಗಾಣಿಗೇರ್, ಆದರ್ಶ ದಂಪತಿಗಳಾದ ಮಂಜುನಾಥ್ ಎಫ್ ಪವಾಡಿ, ರಾಜೇಶ್ವರಿ ಪವಾಡಿ ಮುಂತಾದವರು ವೇದಿಕೆ ಮೇಲಿದ್ದರು. ಶಿಕ್ಷಕಿ ವಂದನಾ ಕರಾಳೆ ಪ್ರಾರ್ಥಿಸಿ, ಶರಣರು ಚಿಕ್ಕನಗೌಡರ್ ನಿರೂಪಿಸಿ, ಭಾಗ್ಯಶ್ರೀ ರಜಪೂತ್ ವಂದಿಸಿದರು.